ಏನಾದ್ರೂ ಹೊರಗೆ ಹೋಗಿ ಸ್ವಲ್ಪ ಸಂಗ್ರಹ ಮಾಡಬೇಕು ಅಂತ ಇವರನ್ನೆಲ್ಲ ಕಳಿಸಿದೆವು.
ಓ, ಅವರನ್ನು ಕಳಿಸಿದ್ಯಾ ತಿರುಗಾಟಕ್ಕೆ?
ಹೌದು ಹೌದು, ಸಂಗ್ರಹದಲ್ಲಿ ಒಳ್ಳೆಯ ಸಂಗ್ರಹವಾಯಿತು.
ಹೇಗೆ ತಿರುಗಾಟ? ಹೌದಾ?
ವಿಚಾರ ನಿನ್ನದೇ.
ನನ್ನದೇ?
ಹೌದು.
ಹೌದಾ? ಏನಂತ?
ಶೋಣಿತಾಪುರದಲ್ಲಿ ನಮ್ಮ ರಾಕ್ಷಸ ಕುಲದಲ್ಲಿ ಮಾಲಿನಿ ಸಂಜಾತನಾಗಿ ಒಬ್ಬ ವೀರನಾಗಿ ಹುಟ್ಟಿಕೊಂಡಿದ್ದಾನೆ. ಹುಟ್ಟಿದ್ದು ಮಾತ್ರವಲ್ಲ, ಜೀವನದ ಭದ್ರತೆಗೋಸ್ಕರವಾಗಿ ಕಾರಣವನ್ನು ಸೇರಿ ಅಜೇಯನನ್ನು ಒಲಿಸಿಕೊಂಡು, ಬ್ರಹ್ಮದೇವರನ್ನು ಒಲಿಸಿಕೊಂಡು ಅಜೇಯವಾದಂತವರ ಪಡೆದದ್ದು. ಇದು ನಮಗೆ ಸಂತೋಷವಾಯಿತು. ನಮ್ಮ ಕಷ್ಟವನ್ನು ನಿನ್ನಲ್ಲಿ ಹೇಳಿಕೊಂಡೆವು ಅಂತಾದ್ರೆ ಪರಿಹಾರ ಸಿಕ್ಕಿತು ಎನ್ನುವ ನೆಲೆಯಲ್ಲಿ ಬಂದಿದ್ದೇವೆ.
ಈಗ ನಿಮಗೆ ಅಂತದ್ದೇನು ಹೊರಗಿದ್ದು ಹೇಳಿ?
ದೇವೇಂದ್ರನಿಂದ ಕಷ್ಟ ನಮಗೆ.
ದೇವೇಂದ್ರನಿಂದ ಏನಾಯ್ತಾ?
ಹೌದು, ಅಂಗಾಂಗ ಹೋಗ್ಲಿಕ್ಕೆ ಅವನೇ ಕಾರಣ.
ಹೌದಾ?
ನಮಗೆ ಮಾತ್ರ ಅಲ್ಲ, ನಿನಗೂ ಕಷ್ಟ ಆಗಿದೆ
ಮತ್ತೆ ನನಗೆ ಯಾವಾಗ ಕಷ್ಟ ಒದಗಿತ್ತ? ಆಗಿದೆ ಎಲ್ಲ.
ಉಂಟು. ಅಂದೊಂದು ದಿನದಲ್ಲಿ ನಿನ್ನ ತಂದೆ ಸ್ವರ್ಗ ಸ್ವಾಧೀನಕ್ಕಾಗಿ ಹೋದಂತಹ ಸಂದರ್ಭದಲ್ಲಿ ಮೋಸದಿಂದ ಯಕ್ಷನಿಂದ ಕೊಲ್ಲಿಸಿದವ ಇಂದ್ರ.
ಎಂದ ಶಕದುರ್ಗರ ನುಡಿಲಾಲಿದಿ ಅಂದುಕನಲ್ಲಿ ಮಹಿಷ ಸಂದೇಹವ ಬಿಡಿ ವೃಂದಾರ ಕರುಗಳಂದಗೆಡಿಪತ.
ಬಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ನಾಕಾಧಿಪತಿಯಾರು ಅಂತ ಅರಿಸಿದ್ದೀರಿ, ಹಾಗಂದುಕೊಳ್ಳಬಹುದು.
ದೇವೇಂದ್ರ ಮಹಾಪ್ರಭುಗಳೆಂದುಕೊಂಡಿದೆ. ಹೊರಟ ನಿಂತಹ ಕಾರ್ಯ
ಅನೇಕ ವಿಧ
ನುಡಿಯನ್ನು ಕೇಳಿದಾಗಲೇ ಶರದ ನುಡಿಯನ್ನು ಕೇಳಿದಾಗಲೇ ಉರಿಯ ಸೂತುಮಾಕಾಶಸನ ಕರೆಸಿ ದಿಕ್ಪಾಲರನ್ನು ತಾವಿಸ್ತರಿಸಿ ನುಡಿದ.
ಅರಳೆ ಅರಳೆ ಅಚ್ಚರಿ ಅಚ್ಚರಿ ಹೇಳ್ತೇವೆ. ಎಂತಹ ಅಶುಭ ವಾರ್ತೆಯನ್ನು ಕೇಳ್ತಾ ಇದ್ದೇನೆ. ದುರ್ಣನಾಂಥ ಮಹಿಷಾಕ್ಷ ಅಪಾರ ದಾನವಗಳನ್ನು ನಿಂದಲೇ ಸರ್ಗಕ್ಕೆ ಅಭಿಯೋಗವನ್ನು ಮಾಡಿದರೆ ಸರ್ಗದಂತಹ ಔಚಿತ್ಯವನ್ನು, ಅವನತ್ಯವನ್ನು, ಆದರ್ಶತೆಯನ್ನು ಗಣಿಸುವುದಕ್ಕಾಗದಂತಹ ದುಷ್ಟ ಶಕ್ತಿಯನ್ನು ದಮನಗೊಳಿಸುವರೇ ನಮ್ಮಲ್ಲಿದ್ದ ವೀರ ಪ್ರವೃತ್ತಿಗಳು ಅಗ್ನಿ ವರುಣವಾಯು ಕುಬೇರಾದಿಗಳು ಬರಲಿ ಈ ಕಡೆ.
ಶಂಕದುರ್ಗಾದಿ ಗರಣದಿಂದಲೇ ನಮ್ಮೇ ಸರ್ಗಕ್ಕೆ ಅಭಿಯೋಗವನ್ನು ಮಾಡಿದ್ದಾನೆ. ಸ್ವರ್ಗದಂತಹ ಹಿರಿಮೆಯನ್ನು, ಔಚಿತ್ಯವನ್ನು, ಸಂಸ್ಕಾರವನ್ನು ಯುಕ್ತವಾದಂತಹ ಪಥದಲ್ಲಿ ನೆಲೆ ನಿಲ್ಲಿಸುವರೆ ಆತನ ವಿಕ್ರಮಿಗಳಂತಹ ನಿಮ್ಮನ್ನು ಕರೆಸಿಕೊಂಡಿದ್ದೇನೆ. ನಿಮ್ಮದಂತಹ ತುಂಕೆ ತರಳ ಭುಜ ಸಿರಿಯಲಾಗುವಲ್ಲಿ ದುಷ್ಟ ಶಕ್ತಿಯನ್ನು ದಮನಗೊಳಿಸಿ ಸ್ವರ್ಗದಂತಹ ಹಿರಿಮೆಯನ್ನು ಕಾಪಿಡುವಲ್ಲಿ ಕೈದುಗಳನ್ನು ಧಾರಣೆ ಮಾಡಿ ಚತುರಂಗ ಸೇನಾವಾಹಿನಿ ಎಂದರೆ ರಣಧಾರಣೆಗೆ ಸುಮುಖಿ.